Hello ಎಲ್ಲರಿಗೂ ನಮಸ್ಕಾರ, ನಾನು ಲಕ್ಕಿ ಮಾತಾಡ್ತೀನಿ, Lucky goat farm ಗುಲ್ಬರ್ಗಾಯಿಂದ. ಇವತ್ತು ನಿಮಗೆ ತೋರಿಸ್ತೀನಿ 25 kg ಅದು ಸಿರೋಹಿ ಮರಿ. ನೋಡಿರಿ, ಶೈನಿಂಗ್ ನೋಡ್ಕೋಬೇಕು. 2000 ಕಿಲೋಮೀಟರ್ ದೂರಿಂದ ಬರ್ತದೆ, ಅದಕ್ಕೆ ಆದಮೇಲೂ ಶೈನಿಂಗ್ ನೋಡ್ಕೋಬೇಕು.
देखो देखो कैसा है बच्चा।
ನಮ್ಮಲ್ಲಿ ಅದು ಟಾಪ್ ನೋಡಬೇಕು, ಫುಲ್ ಶೈನಿಂಗ್ ನೋಡಬೇಕು. ಈ ಥರ ನಮ್ಮದು ಡೈರೆಕ್ಟ್ ಮಾಲ್ ಬರ್ತದೆ. ನಮ್ಮದು ಸ್ವಂತ ಗಾಡಿ ಇದೆ, ಸ್ವಂತ ಗಾಡಿಗೆ 100 100 ಪೀಸ್ ತರ್ತೀನಿ, ಜಾಸ್ತಿ ನಾ ತರಲ್ಲ.
थोड़ा पकड़ो, ये थोड़ा पकड़ो।
ಹಾಂ ಚೂಡಿ
हाँ, देखो ये दिखला दिखला,
ಇದು ನೋಡಿ, ಶೈನಿಂಗ್ ನೋಡ್ಕೋಬೇಕು. ಫಸ್ಟ್ ಶೈನಿಂಗ್ ಇಂಪಾರ್ಟೆಂಟ್ ಇರ್ತದೆ. ಸೊ ಇದು ನೆಕ್ಸ್ಟ್ ಹಬ್ಬ ಸಲುವಾಗಿ ಇದು ಶೈನಿಂಗ್ ಇರ್ತದೆ. ಈ ಥರ ಸಾಕಬೇಕು. ಮುಂದೆ ಏನದ 100 kg 50 kg ಈ ಥರ ಬರ್ತದೆ.
देखो ಶೈನಿಂಗ್ देखो,
ಇದು ನೋಡ್ರಿ ಫುಲ್, ಇದು 20 kg ಇದೆ. ಅದಕ್ಕೆ ಶೈನಿಂಗ್ ನೋಡ್ಕೋಬೇಕು. ಫಸ್ಟ್ ಶೈನಿಂಗ್ ಮುಖ್ಯ ಇರ್ತದೆ ಸಿರೋಹಿಗೆ.
हाँ
ಸಿರೋಹಿಗೆ ಅದು 2-3 ಕಲರ್ ಬರ್ತದೆ. ಅದು ಚುಕ್ಕಿ ಚುಕ್ಕಿ ಅದ, ಅದು ಫುಲ್ ಪ್ಲ್ಯಾನ್ ಚಾಕ್ಲೇಟಿ.
देखो छोटे बच्चे
ಅದು ಮೇಲೆ 80 kg 100 kg ತನಕ ಇರ್ತದೆ. ಈ ಥರ ಸಾಕಬೇಕು, ಮುಂದೆ ನಿಮಗೆ ಲಾಭ ಸಿಗ್ತದೆ. ಸುಮ್ಮನೆ ಸಾದಾ ಲೋಕಲ್ ತಂದಿದ್ದು ಅದಕ್ಕೆ ಮುಂದೆ ಇದು ತೂಕ ಬರಲ್ಲ, ತೂಕ ಬರಲ್ಲ ಮತ್ತು ಮುಂದೆ ಅಮೌಂಟ್ ನಿಮಗೆ ಜಾಸ್ತಿ ಸಿಕ್ಕಿಲ್ಲ. ಜಾಸ್ತಿ ಅಮೌಂಟ್ ಬೇಕಂದ್ರೆ ಚಂದ ಮಾಲ್ ತೊಗೋಬೇಕು, ಚಂದ ಅದು ಮೇಯಿಸ್ಬೇಕು, ಅದಕ್ಕೆ ಆದಮೇಲೆ ನಿಮಗೆ ಅದು ಅಮೌಂಟ್ ಸಿಗ್ತದೆ.
ये अभी
ಹಾಂ, ಇದು ನೋಡಿರಿ, ಇದು ಟೋಟಲ್ 40 kg ಮೇಲಿದೆ. 40 kg ಅದು ಹಲ್ಲು ಹಚ್ಚಿಲ್ಲ ಇನ್ನು, ನಿಮಗೆ ತೋರಿಸ್ತೀನಿ, ಹಲ್ಲು ಹಚ್ಚಿಲ್ಲ. ಇದು ನೋಡಿರಿ ನಮ್ಮದು ಮರಿ ಹೆಂಗೆ ಬರ್ತದೆ ನೋಡು, ಹಲ್ಲು ಹಚ್ಚಿಲ್ಲ ನೋಡ್ರಿ. ಈ ಥರ ಮಾಲ್ ಸಿಗಬೇಕು. ಸುಮ್ಮನೆ ಉಲ್ಟಾ ಸೀದಾ ಮಾಲ್ ನಮ್ಮಲ್ಲಿ ಬರಲ್ಲ, ಒಂದು ಪೀಸ್ ಬರಲ್ಲ, ಗೊತ್ತದ. ನಮ್ಮಲ್ಲಿ ಎಲ್ಲ ಯೂನಿಕ್ ತಳಿ, ಫುಲ್ ಪ್ರೆಗ್ನೆಂಟ್, ಮತ್ತು ಅದು ಎಲ್ಲ ವ್ಯಾಕ್ಸಿನೇಟೆಡ್ ಮಾಡಿ ಅದಕ್ಕೆ ಆದಮೇಲೆ ಕೊಡ್ತೀನಿ. ಯಾಕಂದ್ರೆ ರಾಜಸ್ಥಾನಿಂದ ದೂರಿಂದ ಬರ್ತದೆ, ಅದ್ರ ಸಲುವಾಗಿ ವ್ಯಾಕ್ಸಿನ್ ಮಾಡಿ ಅದಕ್ಕೆ ಆದಮೇಲೆ ಇಲ್ಲೇ ಬರಬೇಕು. ಒಂದು ಮರಿ ಚೆಕ್ ಮಾಡಿ ಅದಕ್ಕೆ ಆದಮೇಲೆ ಸ್ವಲ್ಪ ಮೆಡಿಷನ್ ಇರ್ತದೆ, ಮೆಡಿಷನ್ ಹಾಕಿ ಅದಕ್ಕೆ ಆದಮೇಲೆ ತೊಗೊಂಬರ್ತೀನಿ, ಮೆಡಿಷನ್ ಆದಮೇಲೆ. ಸೊ ಅದ್ರ ಸಲುವಾಗಿ ನೀವು ಭೀ ಈ ಥರ ಇದೆ, ಚಲೋ ಮಾಲ್ ತೊಗೋಬೇಕು, ಚಲೋ ಮಾಲ್ ಬುಕ್ ಮಾಡಬೇಕು, ಫಾರಮ್ ನೋಡಬೇಕು. ಫಾರಮ್ ಬುಕ್ ಮಾಡಿ ಆದಮೇಲೆ ಮಾಲ್ ಬರ್ತದೆ ನಮ್ಮಲ್ಲಿ. ನಿಮಗೆ 50 kg ಬೇಕು, 60 kg ಬೇಕು, ಯಾವ್ದು ತೂಕ ಬೇಕಂದ್ರೆ ನಾನು ಕೊಡ್ತೀನಿ. 20 kg ಮೇಲೆ ಬರ್ತದೆ, ಅದಕ್ಕೆ ಕೆಳಗೆ ಬರಲ್ಲ. 20 kg minimum, ಅದು ಮಿನಿಮಮ್ ಇರಬೇಕು. ಇದು ನೋಡಿರಿ 15 kg ಇದೆ, ಭಾಳ ಸಣ್ಣ ಇರ್ತದೆ. ಅದ್ರ ಸಲುವಾಗಿ ಅದು 15 kg 20 kg ಈ ಥರ. ಅದು 25 kg ಅಂತ ಮಾಲ್ ಚಲೋ ಬರ್ತದೆ, ಮತ್ತೆ ಏನು ಭೀ ಇಲ್ಲ. 25 kg mall ಇರಬೇಕು. ನಿಮಗೆ ಮಾಲ್ ಚಂದ ಬೇಕು, ಪ್ರಾಫಿಟ್ ಜಾಸ್ತಿ ಬೇಕು ಅಂತ ಮಾಲು ಚಲೋ ತೊಗೋಬೇಕು. ಸ್ಟಾರ್ಟಿಂಗ್ಗೆ ಮಾಲ್ ಚಲೋ ತೊಗೋತಾರೆ, ಅದಕ್ಕೆ ಆದ್ಮೇಲೆ ಮುಂದೆ ಪ್ರಾಫಿಟ್ ಬರ್ತದೆ. ಯಾಕಂದರೆ ಇದು ನೋಡಿರಿ, ಅದು 15-20 kg ಇದೆ. ಸೊ ನಿಮಗೆ ಜಾಸ್ತಿ ಪ್ರಾಫಿಟ್ ಬೇಕು ಅಂತ ಮಾಲ್ ಭೀ ಚಲೋ ತೊಗೋಬೇಕು. ಸುಮ್ಮನೆ ಲೋಕಲ್ ಮರಿ ತೊಗೊಂಡಿದ್ದು ಸಸ್ತಾ ಸಿಗ್ತದೆ. ರಾಜಸ್ಥಾನ್ಗೆ ಅಜ್ಮೀರ್ಗೆ ಎಲ್ಲ ಕಡೆ ಮೋಸ ಮಾಡ್ತದೆ. ನಾನು ನೋಡೀನಿ, ಅಜ್ಮೀರ್ ನಾ ಹೋಗೀನಿ, ರಾಜಸ್ಥಾನ್ ಎಲ್ಲರ ಕಡೆ, ಸೀಕರ್ ವೀಕರ್ ಎಲ್ಲರ ಕಡೆ ಹೋಗೀನಿ, ಎಲ್ಲರೂ ಮೋಸ ಮಾಡ್ತದೆ. ಅದು ಊಟ ಸ್ವಲ್ಪ ಜಾಸ್ತಿ ಕುಡಿ, ಪೈಪ್ ನೀರು ಅದು ಬೈಕಿಗೆ ಹಾಕಿ ಮತ್ತು ತೂಕ ಒಳಗೆ ಮೋಸ ಮಾಡಿ ಎಲ್ಲರಿಗೂ ಈ ಥರ ಮಾಡ್ತದೆ. ಅದ್ರ ಸಲುವಾಗಿ ಸಸ್ತಾ ಕೆಡ್ತದೆ. ಸೊ ಇಷ್ಟು ನೀವು ಅರ್ಥ ಮಾಡ್ಕೋಬೇಕು. ಭಾಳ ಪಾರ್ಟಿ ನಮ್ಮ ಕರ್ನಾಟಕ ಇದು ಕೊಪ್ಪಳ ಬೊಪ್ಪಳ ಎಲ್ಲ ಕಡೆ ಹೋಗಿನಿ. ಒಂದೊಂದು ಸಾರಿ ನಮಗೆ ಹೇಳಿನಿ, ಈ ಥರ ಸರ್ ನಮ್ಮ ಸಂಗಡ ಮೋಸ ಆಗಿದೆ, ಹಿಂಗಾಗಿದೆ. ಅದು ಅಮೌಂಟು ತೊಗೋತಾರ, ಮಾಲ್ ಕೊಡಲ್ಲ ಈ ಥರ. ಅದ್ರ ಸಲುವಾಗಿ ಹೇಳಿನಿ, ನೀವು ನಮ್ಮ ರಾಜ್ಯಕ್ಕೆ ಮಾಲ್ ತೊಗೋಬೇಕು ಚಲೋ. ಯಾಕಂದರೆ ಇದು Lucky goat farm ಇಲ್ಲೇ ಗುಲ್ಬರ್ಗಾಗೆ ಇದ್ದೀನಿ, ಕರ್ನಾಟಕ ಒಳಗೆ ಬರ್ತದೆ. ಒಂದಿನ ಜರ್ನಿ ಅದ, ಬೆಂಗಳೂರಿಗೆ ಬರಬೇಕು, 8 ತಾಸು ಜರ್ನಿ ಇದೆ. ಇಲ್ಲೇ ಬರಬೇಕು, ಬುಕ್ ಮಾಡಬೇಕು. ನೀವು ಇಷ್ಟು ದೊಡ್ಡ ಕೆಲಸ ಮಾಡ್ತದ, ಇಷ್ಟು ದೊಡ್ಡ ಬಿಸ್ನೆಸ್ ಮಾಡಬೇಕು. ಬಿಸ್ನೆಸ್ ಮಾಡ್ಬೇಕಂತ ಸ್ವಲ್ಪ ಇದು ನೋಡ್ಕೋಬೇಕು. ರಾಜಸ್ಥಾನ 2000 ಕಿಲೋಮೀಟರ್ ಅದ, ಹೋಗ್ಲಕ್ಕೆ ಬರ್ಲಕ್ಕೆ 4-5 ದಿನ ಬೇಕು. 4-5 ದಿನ ಖರಾಬ್ ಆಗ್ತದ, ಸುಮ್ಮನೆ ಮರಿ ಸತ್ತು ಹೋಗ್ತದ ದಾರಿಗೆ, ಮೋಸ ಮಾಡ್ತದ. ರೈತರು ಹೆಂಗೆ ಮುಂದೆ ಹೋಗ್ಬೇಕು? ಅದ್ರ ಸಲುವಾಗಿ ಅದು ಹೈಟೆಕ್ ಶೆಡ್ ಮಾಡ್ತೀನಿ, ಎಲ್ಲ ಪ್ರಾಫಿಟ್ ಮಾಡ್ಬೇಕಂತ ಸಲುವಾಗಿ ಮಾಡ್ತೀನಿ. ಅವರು ಖರಾಬ್ ಆಗ್ತದ. ಶೆಡ್ ಈ ಥರ ನಾರ್ಮಲ್ ಇರಬೇಕು. ನಮ್ಮ ಕಡೆ ನೋಡ್ರಿ, 1 ಲಕ್ಷ ಖರ್ಚ ಮಾಡಿದ್ದೀನಿ. 1 ಲಕ್ಷಕ್ಕೆ 10 ಲಕ್ಷ 20 ಲಕ್ಷ ಮಾಲ್ ಬರ್ತದ. ಮನುಷ್ಯ ಏನದ ಉಲ್ಟಾ ಮಾಡ್ತದ, 20 ಲಕ್ಷ ಶೆಡ್ ಮಾಡ್ತದ, 1 ಲಕ್ಷಕ್ಕೆ ಮಾಲ್ ತಗೋತಾರ. ಈ ಥರ ಉಲ್ಟಾ ಮಾಡಬೇಡ, ಸ್ವಲ್ಪ ಚಂದ ನೋಡ್ಕೋಬೇಕು. ನಿಮ್ಗೆ ಬೇಕಂದ್ರೆ 10-20 ಸ್ಟಾರ್ಟಿಂಗ್ ಸಾಕಿ, ಅದಕ್ಕೆ ಆದ್ಮೇಲೆ ಮುಂದೆ ವ್ಯಾಪಾರ ನೋಡ್ಕೋಬೇಕು. ಅದಕ್ಕೆ ಬಗ್ಗೆ ಮಾಹಿತಿ ಗೊತ್ತಿಲ್ಲ, ಮಾಹಿತಿ ಸ್ವಲ್ಪ ನೋಡ್ಕೋಬೇಕು. ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಅದು ವೀಡಿಯೋ ಎಲ್ಲರೂ ಬೇರೆ ಬೇರೆ ಡೀಟೇಲ್ಸ್ಗೆ ನಾನು ವೀಡಿಯೋ ಹಾಕ್ತೀನಿ. ವೀಡಿಯೋ ನೋಡಿ ಅದಕ್ಕೆ ಆದಮೇಲೆ ನೀವು ಅದು ಫಾರ್ಮಿಂಗ್ ಚಾಲೂ ಮಾಡಬೇಡ, ಅದಕ್ಕೆ ಆದಮೇಲೆ ಚಾಲೂ ಮಾಡಿರಿ. ಓಕೆ, ಧನ್ಯವಾದ.
ಹಲೋ ಫ್ರೆಂಡ್ಸ್, ಇದು Lucky goat farm ಮಾತಾಡ್ತಿರೋದು. ನಮ್ಮ ಸರ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಶೆಡ್ ಹೆಂಗೆ ಮಾಡಬೇಕು ಅಪ್ಪ ಅಂತ ಆಲ್ಮೋಸ್ಟ್ ಎಲ್ಲರೂ ಕೇಳ್ತಾ ಇರ್ತೀರಾ. ಸೊ ಅವರಿಗೆ ಈ ಮಾಹಿತಿ ಬಂದು, ಸೊ ಏನು ಅಂದರೆ, ಈಗ ಶೆಡ್ ಇವಾಗ ಆಲ್ಮೋಸ್ಟ್ ಎಲ್ಲರೂ ಶೆಡ್ ಮಾಡೋಕ್ಕೆ ಹೈ ಬಜೆಟ್ ಇನ್ವೆಸ್ಟ್ ಮಾಡಿ, ಏ ಲಾಸ್ ಆಗೋಯ್ತಪ್ಪ, ಏನು ಲಾಸ್ ಆಗೋಯ್ತು ಲಾಸ್ ಆಗೋಯ್ತು ಅಂತ ಹೇಳ್ತಾ ಇರ್ತೀರಾ. ಸೊ ಅದರಲ್ಲೇ ನೀವು ಫಸ್ಟ್ ತಪ್ಪು ಮಾಡ್ತಾ ಇರೋದು ಅಂತ ಸರ್ ಹೇಳ್ತಾ ಇರೋದು. ಫಸ್ಟ್ ಏನೇ ಆಗಲಿ, ಯಾರೇ ಆಗಲಿ, ಫಸ್ಟು ಶೆಡ್ ಮಾಡಬೇಕಂದ್ರೆ ಲೋ ಬಜೆಟ್ ಇನ್ವೆಸ್ಟ್ ಮಾಡಬೇಕು. ಮಿನಿಮಮ್ ಅಂದರೆ ಒಂದು 3 ಲಕ್ಷ 4 ಲಕ್ಷ ಆ ಥರ ಇನ್ವೆಸ್ಟ್ ಮಾಡಿ, ಇನ್ನು ಮಿಕ್ಕಿದ ಅಮೌಂಟೆಲ್ಲ ನೀವು ಕುರಿ ಮೇಲೆ ಇನ್ವೆಸ್ಟ್ ಮಾಡಬೇಕು. ಇವಾಗ ನೀವು ಶೆಡ್ಡಿಗೆ ಒಂದು 20 ಲಕ್ಷ 25 ಲಕ್ಷ 40 ಲಕ್ಷ ಅಂತ ಹಾಕಿ ಬರೀ 50,000ದಲ್ಲಿ ನಾ ಕುರಿ ತೊಗೊತೀನಿ ಅಂತಂದರೆ ನಿಮಗೆ ಏನದು ಲಾಭ ಬಂತು? ಸೊ ಅದು ಹೇಳ್ತಾ ಇರೋದು ಸರ್. ಏನು ಹೇಳ್ತಾ ಇರೋದು ಅಂದರೆ, ಯಾರೇ ಆಗಲಿ ಇನ್ವೆಸ್ಟು ಫಸ್ಟು ಕುರಿಗೆ ಮಾಡಬೇಕು. ಶೆಡ್ ಏನಿದ್ರು ಲೋ ಬಜೆಟಲ್ಲಿ ಮಾಡಬೇಕು. ಅದಕ್ಕೆ ಬರೀ ಕುರಿಗಳಿಗೆ ಏನು ಅಂದರೆ, ಮೇಕೆ ಕುರಿ ಯಾವುದೇ ಆಗಲಿ, ಏನಂದರೆ ಒಂದು ಆಶ್ರಯ ಬೇಕು, ಬಿಸಿ ಗಾಳಿಗೆಲ್ಲ ಒಂದು ಆಶ್ರಯ ಬೇಕು. ಅದು ನಮಗೆ ಹೈಟೆಕ್ ಶೆಡ್ಡೇ ಮಾಡಿಕೊಡ್ರಿ ಅಂತ ಅದೇನು ಕೇಳಲ್ಲ. ಸೊ ಅದಕ್ಕೊಂದು ಆಶ್ರಯ ಥರ ಒಂದೊಂದು ರೂಮ್ ಥರ ಮಾಡಿದ್ರೂ ನಡೀತದೆ. ಸೊ ಸರ್ ಏನು ಹೇಳ್ತಾ ಇರೋದು, ಆದಷ್ಟು ಲೋ ಬಜೆಟಲ್ಲಿ ಶೆಡ್ ಮಾಡಿ, ಹೈ ಬಜೆಟಲ್ಲಿ ಮಾಡೋಕ್ಕೆ ಹೋಗ್ಬೇಡ್ರಿ. ನೀವೇನೇ ಇದ್ದರೂ ಮಾಲಿಗೆ ಹೈ ಬಜೆಟಲ್ಲಿ ಇನ್ವೆಸ್ಟ್ ಮಾಡಿ. ಸೊ ನಿಮಗೆ ಪ್ರಾಫಿಟ್ಟು ಡಬಲ್ ತ್ರಿಬಲ್ ಆಗುತ್ತೆ ಅಂತ ಹೇಳ್ತಾ ಇರೋದು. ಸೊ ಮತ್ತು ನಿಮಗೆ ಯಾವುದೇ ಥರದ ಮಾಹಿತಿ ಬೇಕಂದರೂ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.